ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಮ್ಮ ದೇಹದಲ್ಲಿರುವ ರಕ್ತದ ಕಣಗಳು ಹೇಗೆ ತಯಾರಾಗುತ್ತವೆ ಎಂದು ತಿಳಿದುಕೊಳ್ಳೋಣ. ಒಬ್ಬ ವಯಸ್ಕನ ದೇಹದಲ್ಲಿ ಸುಮಾರು 6 ಲೀಟರ್ಗಳಷ್ಟು ರಕ್ತ ಇರುತ್ತದೆ. ಈ ರಕ್ತದಲ್ಲಿ ಸುಮಾರು ಊಹಿಸಲು ಅಸಾಧ್ಯ ಎಂಬಂತೆ 25 ಬಿಲಿಯನ್ ರಕ್ತಕೋಶಗಳು ತೇಲುತ್ತಿರುತ್ತವೆ. ರಕ್ತದ ಕಣಗಳು ತುಂಬ ಸೂಕ್ಷ್ಮವಾಗಿರುತ್ತದೆ. ಅವುಗಳನ್ನು ಮೈಕ್ರೋಸ್ಕೋಪ್ಗಳ ಮೂಲಕ ಮಾತ್ರ ನೋಡಲು ಸಾಧ್ಯ. ಒಬ್ಬ ವ್ಯಕ್ತಿಯ ದೇಹದಲ್ಲಿರುವ ರಕ್ತದ ಕಣಗಳನ್ನು ಲೆಕ್ಕ ಹಾಕಲು ಭೂಮಿಗೆ 4 ಸುತ್ತು ಹಾಕಿದಷ್ಟು ಆಗಬಹುದು. ಈ ರಕ್ತದ ಕಣಗಳು ಎಲ್ಲಿಂದ ಹೇಗೆ ತಯಾರಾಗುತ್ತವೆ ಎಂಬುದಕ್ಕೆ ಉತ್ತರ ಇಲ್ಲಿದೆ. ಪ್ರತಿಯೊಂದು ರಕ್ತದ ಕಣಕ್ಕೂ ಅದರದ್ದೇ ಆದ ಆಯಸ್ಸಿದೆ. ನಂತರ ಅದು ನಾಶವಾಗುತ್ತದೆ. ಅದರ ಜಾಗಕ್ಕೆ ಹೊಸ ರಕ್ತದ ಕಣ ಬಂದು ಸೇರುತ್ತದೆ. ರಕ್ತದ ಕಣಗಳು ಎಲುಬುಗಳ ಒಳಗಿರುವ ಅಸ್ಥಿಮಜ್ಜೆ ಅಂದರೆ ಬೋನ್ ಮ್ಯಾರೋನಲ್ಲಿ ಹುಟ್ಟಿಕೊಳ್ಳುತ್ತವೆ. ಕತ್ತರಿಸಿದ ಎಲುಬಿನ ಒಳಗೆ ಸ್ಪಂಜಿನ ರೀತಿಯ ಕಂದು ಬಣ್ಣದ ಮಜ್ಜೆ ಇರುವುದು ಕಾಣಿಸುತ್ತದೆ. ಈ ಭಾಗವನ್ನ ಮೈಕ್ರೋಸ್ಕೋಪ್ನಲ್ಲಿ ಗಮನಿಸಿದರೆ ಸೂಕ್ಷ್ಮವಾದ ನಾಳಗಳು ಹಾಗೂ ಅಂಗಾಂಶಗಳ ಬಲೆಯ ರೀತಿ ಕಾಣಬಹುದು. ಇವುಗಳ ಮಧ್ಯೆ ಲೆಕ್ಕಕ್ಕೆ ಸಿಗದಷ್ಟು ಕೋಶಗಳು ಹರಡಿಕೊಂಡಿರುತ್ತವೆ. ರಕ್ತದ ಕಣಗಳು ಇಲ್ಲೇ ಹುಟ್ಟುವುದು. ರಕ್ತದ ಕಣಗಳು ತಮ್ಮದೇ ಆದ ಜಾಗವನ್ನು ಹೊಂದಿರುತ್ತವೆ. ಆದರೆ ರಕ್ತ ಹರಿದಾಡುವುದರಿಂದ ಅವುಗಳು ತಮ್ಮ ಜಾಗವನ್ನು ಕಳೆದುಕೊಳ್ಳುತ್ತಿರುತ್ತವೆ. ಹೀಗಾಗಿ ಅವುಗಳನ್ನು ಪೂರ್ಣವಾದ ಜೀವಕೋಶಗಳು ಎಂದು ಕರೆಯಲು ಸಾಧ್ಯವಿಲ್ಲ. ಅವಕ್ಕೆ ಜೀವಂತ ಕಣಗಳು ಎಂದು ಹೇಳಲೂ ಆಗುವುದಿಲ್ಲ. ಬದಲಾಗಿ ಅವುಗಳು ಯಾಂತ್ರಿಕ ವ್ಯವಸ್ಥೆಗಳು ಎಂದು ಹೇಳಬಹುದು. ರಕ್ತದ ಕಣಗಳು ಪ್ರೋಟೋಪ್ಲಾಸಂನಿಂದ ತುಂಬಿದ ಬಲೂನ್ಗಳಂತೆ ಇರುತ್ತದೆ. ಅವು ಶ್ವಾಸಕೋಶದಲ್ಲಿ ಆಕ್ಸಿಜನ್ ಅನ್ನು ಹೀರಿಕೊಂಡು ನಂತರ ದೇಹದಲ್ಲಿ ಹರಿದು ಆಕ್ಸಿಜನ್ ಅನ್ನು ಕಾರ್ಬನ್ ಡೈಆಕ್ಸೈಡ್ ಜೊತೆಗೆ ಸೇರಿಸುತ್ತದೆ. ಒಂದು ಜೀವಿಯಲ್ಲಿ ರಕ್ತದ ಕಣಗಳ ಸಂಖ್ಯೆ ಮತ್ತು ಅದರ ಗಾತ್ರ ಆ ಜೀವಿಯ ಆಕ್ಸಿಜನ್ನ ಅವಶ್ಯಕತೆಯ ಮೇಲೆ ಅವಲಂಬಿಸಿರುತ್ತದೆ. ಹುಳಗಳಲ್ಲಿ ರಕ್ತ ಕಣಗಳು ಇರುವುದಿಲ್ಲ. ಕೋಲ್ಡ್ ಬ್ಲಡೆಡ್ ಅನಿಮಲ್ಸ್ ಅಥವಾ ಶೀತ ರಕ್ತ ಪ್ರಾಣಿಗಳಾದ ಉಭಯ ಜೀವಿಗಳು ಅಥವಾ ಆಂಫಿಬಿಯನ್ಸ್ ಇವುಗಳಲ್ಲಿ ದೊಡ್ಡ ಗಾತ್ರದ ಕೆಲವೇ ರಕ್ತ ಕಣಗಳು ಇರುತ್ತವೆ. ಬೆಟ್ಟ ಗುಡ್ಡಗಳಲ್ಲಿ ಜೀವಿಸುವ ಸಣ್ಣ ಗಾತ್ರದ ಅಂದರೆ ಹಾಟ್ ಬ್ಲಡ್ ಅನಿಮಲ್ಸ್ ಉಷ್ಣ ರಕ್ತ ಪ್ರಾಣಿಗಳು ಅತ್ಯಂತ ಹೆಚ್ಚು ರಕ್ತ ಕಣಗಳನ್ನು ಹೊಂದಿರುತ್ತವೆ.
ಅಸ್ಥಿಮಜ್ಜೆ ಅಥವಾ ಬೋನ್ ಮ್ಯಾರೋ ನಮ್ಮ ದೇಹದ ಆಮ್ಲಜನಕದ ಅವಶ್ಯಕತೆಗಳಿಗೆ ಹೊಂದಿಕೊಂಡಿರುತ್ತದೆ. ಎತ್ತರದಲ್ಲಿರುವ, ಅಂದರೆ ಪರ್ವತದ ತುದಿಯಲ್ಲಿ ಇರುವ ಜನರ ದೇಹದ ರಕ್ತಕಣಗಳ ಸಂಖ್ಯೆಯು ಸಮುದ್ರ ಮಟ್ಟದಲ್ಲಿ ಇರುವವರ ದೇಹದಲ್ಲಿರುವ ರಕ್ತ ಕಣಗಳ ಸಂಖ್ಯೆಯ 2 ಪಟ್ಟು ಇರುತ್ತದೆ. ಎತ್ತರದ ಸ್ಥಳಗಳಲ್ಲಿ ಗಾಳಿಯ ಒತ್ತಡ ಕಡಿಮೆ ಇದ್ದು ಆಮ್ಲಜನಕದ ಪ್ರಮಾಣ ಕಡಿಮೆಯಾಗಿರುವುದೇ ಇದಕ್ಕೆ ಕಾರಣ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.